ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವಿಡಿಯೋ ಓಪನ್ ಆಗಿದ ತಕ್ಷಣ ಎಲ್ಲೋ ರೆಡಿ ಆಗಿಬಿಟ್ಟು ಹೋಗ್ತಿದಾರಲ್ಲ ಅಂತ ಅಂದ್ಕೊತಾ ಇರ್ಬೋದು. ಹೌದು, ನಾವೊಂದು ಜಾತ್ರೆಗೆ ಬಂದ್ವಿ. ಇವರು ನಮ್ಮ ಸಬ್ಸ್ಕ್ರೈಬರ್ ಅಂತಂದು ಹೇಳ್ಬೋದು, ಹಾಗೆ ನನ್ನ ಫ್ರೆಂಡು, ಹಾಗೆ ಇವರು ನಂತರ ಯೂಟ್ಯೂಬರು. ಸೊ ಇವರೊಬ್ಬರೇ ಅಲ್ಲ, ಇನ್ನೊಬ್ಬ ಸಿಸ್ಟರು ನನ್ನ ವಿಡಿಯೋ ಕವರ್ ಮಾಡ್ತಾ ಇದ್ದಾರೆ. ಸೊ ಅವರು ಇವರ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು, ಸೊ ನನ್ನ ಜೊತೆ ಇದಾರಲ್ಲ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡು, ಅವರು ಸುಷ್ಮಾ ನಾಗೇಶ್ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಯೂಟ್ಯೂಬಲ್ಲಿ. ಹಾಗೆ ಇನ್ನೊಬ್ರು ನನ್ನ ವಿಡಿಯೋ ಕವರ್ ಮಾಡ್ತಾ ಇರೋದನ್ನ ತೋರಿಸ್ತೀನಿ ಆಮೇಲೆ. ಸೊ ಅವರು ಉಮಾ ಪರಮೇಶ್ ಅಂತಂದು ಹೇಳ್ಬಿಟ್ಟು. ಸೊ ಇವರ ಎರಡು ಚಾನಲ್ಲು ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ಎಲ್ಲ ಲಾಗ್ಸ್ ನನ್ನ ರೀತಿ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ನೀವು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಾಗೆ ತುಂಬ ಚೆನ್ನಾಗಿ ಮಾಡ್ತಾರೆ ವೀಡಿಯೋಸನ್ನು. ಇವರು ಸುಮಾರು ಅಂದರೆ ನನಗೆ ಒಂದು ಎರಡು ತಿಂಗಳಿಂದ ಫುಲ್ಲು ಈ ರೀತಿ ಜಾತ್ರೆ ಇದೆ, ನಮ್ಮ ಮನೆಗೆ ಬರಬೇಕು ಅಂತ. ಇವರೆಲ್ಲ ಬೆಂಗಳೂರಲ್ಲಿದ್ದಾರೆ ಸಿಸ್ಟರ್ಸ್ ಎಲ್ಲರೂ. ಬರಬೇಕು ಅಂತಂದು ಹೇಳ್ಬಿಟ್ಟು ನನಗೆ ಫೋನಲ್ಲೇ ಯಾವಾಗಲೂ ಮಾತಾಡೋದು, ಮೆಸೇಜ್ ಮಾಡೋದು, ಈ ರೀತಿ ಒಟ್ಟಿನಲ್ಲಿ ಒಂದು ಸಿಸ್ಟರ್ ರೀತಿ ಬಾಂಡಿಂಗು ಎಲ್ರದ್ದು. ಸೊ ತುಂಬ ಚೆನ್ನಾಗಿ ಅವರ ಫ್ಯಾಮಿಲಿ ನಾವು ಬಂದಿದ ತಕ್ಷಣ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಇನ್ವೈಟ್ ಮಾಡಿ ಹಾಗೆ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಸ್ವಲ್ಪ ಕಾಲು ಪೇಯ್ನ್ ಇದೆ ಅಂದರೆ ನೀನೇನು ಜಾಸ್ತಿ ಓಡಾಡೋದೇ ಬೇಡ, ನಮ್ಮ ಮನೆಗೆ ಬಂದು ಹೋಗ್ಬೇಕಷ್ಟೇ ಅಂತಂದು ಹೇಳಿದ್ರಲ್ಲ, ಹಾಗೆ ಪರವಾಗಿಲ್ಲ ಅಂತ ಬಂದ್ವಿ. ನಾನು ಮಿಸ್ ಆಗಿಬಿಟ್ಟು ಕೆಳಗಡೆ ಕುತ್ಕೊಬಿಟ್ಟೆ ಊಟಕ್ಕೆ. ಕಾಲು ಸ್ವಲ್ಪ ಊಟ ಮಾಡೋ ಅಷ್ಟರಲ್ಲಿ ಫುಲ್ ಪೇಯ್ನ್ ಬಂದ್ಬಿಡ್ತು. ಅವರು ಮಿಸ್ ಮಾಡ್ಕೊಂಡಿದ್ದಾರೆ, ನಾನು ಮಿಸ್ ಮಾಡ್ಕೊಂಡೆ. ಸೊ ಅವರ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕುತ್ಕೋಬೇಕಾದ್ರೆ ನೆನಪಾಗಲಿಲ್ಲ ನನಗೆ, ಬೇಗ ಎಲ್ಲರ ಮನೇಲಿ ಕುತ್ಕೊಂಡಂಗೆ ಕುತ್ಕೊಬಿಟ್ಟೆ ಕೆಳಗಡೆ. ಹಾಗಾಗಿ ಈಗ ಕಡುಬುನು ಮತ್ತು ಹೆಸರುಬೇಳೆ ಇದು ಪಲ್ಯ ಮಾಡಿದರು. ಹಾಗಾಗಿ ಊಟಕ್ಕೆ ಅಂತ ಬಂದಿದ ತಕ್ಷಣ ಊಟಕ್ಕೆ ಇಡ್ತಾವ್ರೆ. ತುಂಬ ಚೆನ್ನಾಗಿತ್ತು. ನನಗೆ ಈ ರೀತಿ ಸ್ವೀಟ್ ಅಂದರೆ ತುಂಬ ಇಷ್ಟಪಡ್ತೀನಿ. ಏನು ಇಷ್ಟಪಟ್ರು ಸ್ವಲ್ಪನೇ ಹೇಳ್ರಿ, ನನಗೆ ಫುಡ್ ತಗೊಳಕ್ಕಾಗೋದು, ಅದೇನೋ ಗೊತ್ತಿಲ್ಲ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಈಗ ನನಗೆ ಬಡಿಸ್ತಾವ್ರಲ್ಲ ಊಟ, ಸೊ ಅವರೇ ಉರು ಉಮಾ ಪರಮೇಶ್ ಅಂತಂದು. ಸೊ ನೋಡಿ ಒಂದು ಸಾರಿ ಯೂಟ್ಯೂಬ್ ಚಾನಲಲ್ಲಿ ನೋಡಿ ನೋಡಿ ನಿಮಗೂ ಅವ್ರ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗೇ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ನನಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ, ಸೊ ಇವ್ರಿಗೂ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾಕಂದರೆ ನಾವು ಸಪೋರ್ಟ್ ಮಾಡೋದ್ರಿಂದ ಸೊ ನಮ್ಮ ನಮ್ಮ ದುಡಿಮೆನ ಅವ್ರಿಗೆ ಕೊಡಲ್ಲ. ಸೊ ಅವ್ರ ಕಷ್ಟ ಅವ್ರದ್ದು. ಸೊ ಅವರು ಡೈಲಿ ಕಷ್ಟಪಟ್ಟಿಲ್ಲ ಅಂದರೆ, ವೀಡಿಯೋಸ್ ಹಾಕಿಲ್ಲ ಅಂದರೆ ನಾವೇನು ಅವ್ರಿಗೆ ತಗೊಂಡೋಗಿ ಕೊಡಲ್ವಲ್ಲ. ಸೊ ಸುಮ್ಮನೆ ಸಪೋರ್ಟ್ ಮಾಡೋದ್ರಿಂದ ಏನೂ ಲಾಸ್ ಆಗಲ್ಲ. ಸೊ ನಮಗೆ ತಿಳಿದಿರೋದು ನಾವು ಅವ್ರಿಗೆ ಹೇಳ್ಕೊಟ್ರೆ ಸೊ ಅವರು ನಮ್ಮ ರೀತಿ ಬರೋಕ್ಕೆ ಸಾಧ್ಯ. ಹಾಗಾಗಿ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಊಟಕ್ಕಿಟ್ಟರು. ಸೊ ಇಲ್ಲಿ ಅನ್ನ ಊಟ ಮಾಡೋ ಅಷ್ಟ್ರಲ್ಲಿ ನನಗೆ ಆಗಲಿಲ್ಲ ಕೂತ್ಕೊಂಡು ಊಟ ಮಾಡೋಕ್ಕೆ. ಸ್ವಲ್ಪ ಕಡುಬೆಲ್ಲ ತಿಂದೆ. ಅದು ಏನಂದರೆ ಇದು ಮೇಯ್ನು ಮೂಳೆಗೆ ಏಟಾಗಿತ್ತಲ್ಲ, ಅದೇನೇ ಕೆಳಗಡೆ ನೆಲಕ್ಕೆ ತ ತಾಕ್ತಾ ಇತ್ತು ಕಾಲಲ್ಲಿ. ಹಂಗಾಗಿ ಸ್ವಲ್ಪ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಸರಿ ಅಂತಂದೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಅವರು ಎಷ್ಟೊತ್ತು ಹೇಳಿದ್ರು, ಎದ್ದೇಳ್ರಿ ಮಿಸ್ ಮಾಡ್ಕೊಂಡ್ವಿ, ಇಲ್ಲಿ ಕೂತ್ಕೊಳ್ರಿ ಕೂತ್ಕೊಳ್ರಿ ಅಂತಂದು. ನಾನೇ ಸ್ವಲ್ಪ ಇರಲಿ ಇರಲಿ ಅಂತ ತಿನ್ನ, ನನ್ನ ಕೈಲಿ ಆಗಲಿಲ್ಲ ಮತ್ತೆ ಕೊನೆಗೆ. ಆಗ ಸರಿ ಆಯಿತು ಅಂತಂದು ಅವ್ರ ಜೊತೆ ಮಾತಾಡ್ತಾ ನನಗೆ ಕುತ್ಕೊಂಡಿದ್ನ. ಮತ್ತೆ ಆಮೇಲೆ ಬಂದ್ಬಿಟ್ಟು ಚೇರೆಲ್ಲ ಕೊಟ್ಟರು. ಆಮೇಲೆ ಮೇಲ್ಗಡೆ ಕುತ್ಕೊಂಡು ಊಟ ಮಾಡಿದ್ದಾಯಿತು. ಸೊ ನಾನು ಫುಡ್ ತಗೊಳ್ಳಲ್ಲ, ಏನಂದರೆ ಹೋಗಿರೋ ಹತ್ರ ಏನು ಅಂದ್ಕೊತಾರೆ, ಓ ಇವ್ರು ನಾಚಿಕೆ ಪಟ್ಕೊಂತವ್ರೇನೋ, ಇವ್ರು ಸ್ವಲ್ಪ ಏನೋ ಊಟ ಮಾಡೋದು ನಾಚಿಕೆ ಪಟ್ಕೊಂತವ್ರೆ ಅದಕ್ಕೆ ತಿಂತಾ ಇಲ್ಲ ಅಂತ ಅಂದ್ಕೊತಾರೇನೋ ಅನ್ನೋದೊಂದು ಫೀಲ್ ಇರುತ್ತೆ ನನಗೆ. ಅದು ನಮ್ಮ ಮನೆಗಳಲ್ಲಿ ಇರೋರ್ಗೆ ಗೊತ್ತಾಗುತ್ತೆ ನಾನು ಎಷ್ಟು ತಿಂತೀನಿ ಏನೋ ಅನ್ನೋದು. ಹೋಗಿರೋ ಹತ್ರ ಯಾರೇ ಆಗಲಿ ಸರ್ವೇಸಾಮಾನ್ಯ ಆ ರೀತಿ ಅಂದ್ಕೊಳ್ಳೋದು. ನಾನು ಹೇಳ್ತಾ ಇದ್ದೀನಿ, ಆದ್ರೂ ಅವ್ರು ಇಟ್ಟುಬಿಟ್ರು ಜಾಸ್ತಿ, ನಂಗೆ ತಿನ್ನೋಕ್ಕಾಗಲಿಲ್ಲ. ಇವ್ರು ನೋಡಿ ಸಿಸ್ಟರ್ ಅವರೇ, ಉಮಾ ಪರಮೇಶ್ ಅಂತ ಹೇಳಿದ್ನಲ್ಲ, ಸೊ ಅವರೇನೆ ಸಿಸ್ಟರು. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಸೊ ಈಗ ಚೇರ್ ಮೇಲೆ ಕೂರಿಸಿ, ಅದು ನಾನು ಎದ್ದಳಕ್ಕೆ ಹೋಗ್ತೀನಲ್ಲ ಎಲ್ಲಿ ಬಿದ್ದುಬಿಡ್ತಾರೋ ಅಂತ ಸಪೋರ್ಟ್ಗೆ ಅಂತ ಆ ಥರ ಕೈ ಹಿಡ್ಕೊಂಡು ಎಬ್ಬಿಸ್ತಾ ಇದ್ರು. ಈಗ ಚೇರ್ ಮೇಲೇ ಇಟ್ಕೊಟ್ರು. ಸೊ ಇಲ್ಲೇ ಕುತ್ಕೊಂಡು ಈಗ ಊಟ ಮಾಡೋಣ ಅಂತ. ಸ್ವಲ್ಪ ಅದು ಪೇಯ್ನ್ ಕಡಿಮೆ ಆಗೋವರೆಗೂ ಕೆಳ ಕೆಳಗಡೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಮೇಯ್ನ್ ನಾವು ಕಾಲು ಮಡ್ಚ ಮಡ್ಚ್ಕೊಂಡು ಕೂರ್ತೀವಲ್ಲ, ಆ ನೆಲಕ್ಕೆ ತಾಕ್ಬಿಡುತ್ತೆ, ಹಂಗಾಗಿ ಪೇಯ್ನ್ ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಗ್ಗೆ ನಿಮ್ಗೆ ಹೇಳಲೇ ಇಲ್ಲ ಇವತ್ತು. ಸ್ವಲ್ಪ ನಮ್ಮ ಮನೆಯವರು ಇಲ್ಲಿ ಬಿಟ್ಬಿಟ್ರು, ಅವ್ರ ಕೆಲಸ ಇತ್ತು ಹೋದ್ರು ಅವರು. ಹಾಗಾಗಿ ನಾನು ಸ್ಯಾರಿ ಡೀಟೇಲ್ಸ್ ಆಗಿರ್ಬೋದು ಏನೋ ನಾನು ವೀಡಿಯೋ ತಗೊಳ್ಳಿಲ್ಲ. ಸೊ ಇಲ್ಲಿಂದ ಸಿಸ್ಟರ್ಸ್ ಇವರೆಲ್ಲ ಮಾಡಿಕೊಟ್ಟಿರೋದು ನನಗೆ ವೀಡಿಯೋ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸ್ಯಾರಿ ನಾನು ನೈಋತ್ಯ ಫ್ಯಾಷನಲ್ಲಿ ತಗೊಂಡಿದ್ದು ಪಾಗೋಡದಲ್ಲಿ. ಸೊ ತುಂಬ ಚೆನ್ನಾಗಿದೆಯಲ್ಲ, ಇಲ್ಲಿ ಎಲ್ಲರೂ ಸಿಸ್ಟರ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನನಗೆ ಜಾಸ್ತಿ ಹೆವಿ ಸ್ಯಾರಿ ಈಗ ವೇರ್ ಮಾಡೋಕ್ಕಾಗಲ್ಲ, ಕಾಲು ಪೇಯ್ನ್ ಇರೋದ್ರಿಂದ ಆ ರೀತಿ ಸಾಫ್ಟ್ ಸ್ಯಾರಿನೇ ಹಾಕ್ಕೊಂಡು ಬಂದೆ. ಇದರಲ್ಲಿ ನಾನು ಇನ್ಸ್ಟಾದಲ್ಲಿ ಒಂದು ಸ್ಟೋರಿಗೆ ಹಾಕಿದ್ದೆ, ಫೋಟೋ ಎಲ್ಲ ಪಿಕ್ ಹಿಡಿದು ನಂದು ಲಾಸ್ಯದು ಹೊರಡಬೇಕಾದ್ರೆ ಮಾತ್ರ. ಸೊ ಅವಾಗ ತುಂಬ ಕಾಮೆಂಟ್ ಬಂತು ಇದ್ರ ಬಗ್ಗೆ, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತ. ನಾನು ನೈಋತ್ಯ ಫ್ಯಾಷನಲ್ಲಿ ತಗೊಂಡಿರೋದು ಈ ವಿಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಲಾಸ್ಯ ಬಂದಿದ್ದಾಳೆ ನನ್ನ ಜೊತೆ. ಮಾನ್ವಿಕ್ ಮುನ್ಸ್ಕೊಬಿಟ್ಟವನೆ, ನನ್ನನ್ನು ಕರ್ಕೊಂಡೋಗಲ್ಲ, ಅವಳು ಲಾಸ್ಯನ ಒಬ್ಬಳೇ ಕರ್ಕೊಂಡು ಹೋಗ್ತೀಯ ಎಲ್ಲೋದ್ರು ಅಂತಂದು. ಸೊ ಇವಳಾದರೆ ಹೇಳ್ದಂಗೆ ಕೇಳ್ತಾಳೆ, ಅವ್ನು ಕೇಳಲ್ಲ, ಅವ್ನಿಗೆ ಏನು ಬೇಕೋ ಅದೇ ಬೇಕು. ಸೊ ಮತ್ತೆ ಸುತ್ತ ಸುತ್ತಾ ಇರ್ತಾನೆ ಅವ್ನು, ಒಂದತ್ರ ಇರಲ್ಲ. ಮತ್ತು ನನಗೆ ಕಾಲು ಬೇರೆ ಚೆನ್ನಾಗಿಲ್ಲ, ಅವನಿಂದ ಎಲ್ಲಿ ಓಡಾಡೋಕ್ಕಾಗುತ್ತೆ ಅಂತ ಲಾಸ್ಯನೇ ಕರ್ಕೊಂಡು ಬಂದೆ. ಈಗ ಇಲ್ಲಿಂದ ಆರತಿ ತಗೊಂಡು ಡೈರೆಕ್ಟ್ ಈಗ ದೇವಸ್ಥಾನ ಹತ್ರ ಹೋಗೋಣ ಅಂತ. ಊರಿನ ಜನ ಎಲ್ಲ ಆಗಲೇ ಊರೊಳಗೆ ಹೊರಟಿದಾವಂತೆ. ಸೊ ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ಊರು, ಆದ್ರೂ ಹಂಗೆ ಹೋಗೋಣ ನಿಧಾನಕ್ಕೆ ಅಂತ ಹೊರಟ್ವಿ ಈಗ ಎಲ್ರೂ. ನೋಡ್ತಾ ಇರ್ಬೋದು, ಸಿಸ್ಟರ್ ಸ್ಯಾರಿನೂ ತುಂಬ ಚೆನ್ನಾಗಿದೆ ಸುಷ್ಮಾ ಅವ್ರದ್ದು, ನನಗಿಷ್ಟ ಆಯಿತು ಸ್ಯಾರಿ. ಅದು ಸೆಲ್ಫ್ ಬಂದಿತ್ತಂತೆ, ಹಂಗಾಗಿ ಕಾಂಟ್ರಾಸ್ಟ್ ಇದ್ದರೆ ಚೆನ್ನಾಗಿರೋದು, ಸೆಲ್ಫ್ ಬಂದಿದೆ ಅಂತಂದು ಮತ್ತೆ ಅವ್ರು ಕಾಂಟ್ರಾಸ್ಟಾಗಿ ಯೆಲ್ಲೋ ಕಲರ್ ಬ್ಲೌಸ್ ತಗೊಂಡು ಸ್ಟಿಚ್ ಮಾಡಿಸಿದ್ದಾರೆ. ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಸ್ಯಾರಿ ಬ್ಲೌಸ್ಗೆ. ನಂದು ಈ ಥರ ಲೈಟ್ ಗ್ರೀನಲ್ಲಿದೆ, ನೋಡ್ತಾ ಇರ್ಬೋದು. ಇದೇ ಸ್ಯಾರಿ ಲೈಟ್ ಗ್ರೀನಲ್ಲಿದೆ, ನನಗೆ ಸಿಲ್ವರ್ ಜರಿ ಬಂದಿದೆ, ಇವ್ರದ್ದು ಗೋಲ್ಡ್ ಜರಿ ಬಂದಿದೆ. ನಾನು ಸಿಲ್ವರ್ ಕಲರಲ್ಲಿ ಬ್ಲೌಸ್ ತಗೊಂಡ್ರೆ ಭಾಳ ಚೆನ್ನಾಗಿರುತ್ತೆ ನನ್ನ ಸ್ಯಾರಿ, ಅದಕ್ಕೋಸ್ಕರ ಅದೇ ರೀತಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ತಗೊಂಡು ಇನ್ನೂ ಬೇರೆ ಮಾಡಿಲ್ಲ ಸ್ಯಾರಿ, ತಗೊಂಡು ಆಗಲೇ ಸುಮಾರು ಅಂದರೆ ಒಂದು ವರ್ಷದ ಮೇಲೆ ಆಗ್ತಾ ಬರ್ತಾ ಇದೆ. ಇನ್ಮೇಲೆ ಎಲ್ಲಾದರೂ ಹೋಗ್ಬಿಟ್ಟು ಮ್ಯಾಚಿಂಗ್ ಸೆಂಟ್ರಲ್ಲಿ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೇಕು ಅದನ್ನು. ಈಗ ನೋಡಿ ಊರೊಳಗೆ ಬಂದ್ವಿ ನಿಧಾನಕ್ಕೆ ನಡ್ಕೊಂಡು. ಈಗ ಆರತಿಗಳೆಲ್ಲ ಕಟ್ಟಿ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಒಪ್ಪಿಸ್ಬಿಟ್ಟು. ಸೊ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋವಂಥದ್ದು. ಇದು ಸುಮಾರು ಅಂದರೆ ಹದಿನೈದು ವರ್ಷನೇನೋ ಆಗಿತ್ತಂತೆ ಜಾತ್ರೆ ಮಾಡಿ, ಅದಕ್ಕೆ ಫುಲ್ಲು ಗ್ರ್ಯಾಂಡು. ನೋಡ್ತಾ ಇರ್ಬೋದು ನೀವು ಜನ ಎಷ್ಟು ಫುಲ್ಲು ಜಾತ್ರೆ, ಜನ ಅಷ್ಟೊಂದು ಜನ ಸೇರಿದ್ದಾರೆ. ಇನ್ನೂ ಬರೋರು ಹೋಗೋರು ಎಲ್ಲ ತುಂಬ ಜನ ಇದ್ದಾರೆ. ನಾವು ಸ್ವಲ್ಪ ದೂರನೇ ನಿಂತಿದ್ವಿ. ಮತ್ತು ಜೀವಿತ ಸಿಕ್ಕಿದ್ಲು ನನಗೆ, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನ ಸಿಕ್ಕಿದ್ರು. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ಜೀವಿತ ಆ ಕಡೆ ಲಾಸ್ಟಲ್ಲಿ ನಿಂತಿರಲ್ಲ, green colour sari, Rama green blue ಇದಿದೆಯಲ್ಲ blouse, ಅದು ಅವಳು ಜೀವಿತ. ನನ್ನ ವೀಡಿಯೋಸಲ್ಲಿ ನೋಡಿರ್ಬೋದು ಪ್ರೀವಿಯಸ್ ವೀಡಿಯೋಸಲ್ಲಿ.
ಮದ್ದಿಹಳ್ಳಿಯಲ್ಲಿ ಜಾತ್ರೆಗೆ ಹೋಗಿದ್ನಲ್ಲ, ಅದು ಅವ್ರ ಮನೆಗೆ ಹೋಗಿದ್ದು. ಸೊ ಇಲ್ಲಿ ನಾವು ತೋಟದ ಪಕ್ಕ ನಿಂತ್ಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ನನಗೆ ರೀಲ್ಸ್ ಮಾಡೋದೆಲ್ಲ ಬರಲ್ಲ, ಅವರು ತುಂಬ ಚೆನ್ನಾಗಿ ಜೀವಿತ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸುಷ್ಮಾ ಜೀವಿತ. ಅವ್ರ ಜೊತೆ ನನ್ನನ್ನು ಬಿಡಲೇ ಇಲ್ಲ, ಸ್ವಲ್ಪ ಆ ರೀತಿ ಮಾಡಿದ್ದೀನಿ ಏನೋ ನನಗೆ ಬಂದಂಗೆ ಬಂದಂಗೆ. ಅದು ನನ್ನ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ರೆ ಮಾಡ್ತೀನಿ. ಸೊ ನೋಡೋಣ ಯಾವ ರೀತಿ ಬಂದಿದೆಯೋ, ಇನ್ನೂ ನೋಡಿಲ್ಲ ನಾನು. ಅವ್ರ ಮೊಬೈಲಲ್ಲೇ ರೀಲ್ಸ್ ಮಾಡಿದ್ದು. ನನಗೆ ರೀಲ್ಸ್ ಮಾಡೋಕ್ಕೂ ಬರಲ್ಲ, ಹೇಳ್ಬೇಕಂದ್ರೆ ನನಗೆ ಆ ಪ್ಯಾಷನ್ ಇಲ್ಲ. ಸೊ ಆ ಪ್ಯಾಷನ್ ಇದ್ದರೆ ಬರುತ್ತೆ. ಸೊ ಹಂಗಾಗಿ ನನಗೇನಿದ್ರು ಲಾಕ್ಸು, ನೀವು ಪಟಪಟ ಅಂತ ಮಾತಾಡ್ಬಿಡಿ ಅಂದರೆ ಮಾತಾಡ್ಬಿಡ್ತೀನಿ ಅಷ್ಟೇ. ಆಗಲಿ, ನನಗೆ ರೀಲ್ಸ್ ಮಾಡೋ ಇಂಟ್ರೆಸ್ಟ್ ಇಲ್ಲ, ಅದು ಅಭ್ಯಾಸನೂ ಇಲ್ಲ ಮುಂಚೆಯಿಂದ. ಒಂಥರ ನಾಚಿಕೆ ಆದಂಗೆ ಆಗುತ್ತೆ ಅಷ್ಟೇ, ಅದೇನೋ ಗೊತ್ತಿಲ್ಲ, ಮುಜುಗರ ಫೀಲ್ ಆಗುತ್ತೆ ಒಂಥರ ರೀಲ್ಸ್ ಮಾಡೋಕ್ಕೋದ್ರೆ. ಪರವಾಗಿಲ್ಲ, ನನಗೆ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ನನ್ನ ಗುರುತಿಸಿರೋದು ನೀವು ಇದರಿಂದನೇ, ಹಾಗಾಗಿ ನಾನು ಇದೇ ವೇಯಲ್ಲೇ ಹೋಗೋಣ ಅಂತಂದು ಈಗ ಊಟಕ್ಕೆ ಅಂತ ಇಲ್ಲಿ ಭಟ್ರೆಲ್ಲ ಬಂದಿದ್ರು ಇವ್ರ ಮನೆಗೆ. ಸೊ ನಮ್ಮ ಬೆಳಿಗ್ಗೆ ಫುಲ್ಲು ನಾನ್ ವೆಜ್ ಊಟ. ಸೊ ಇವತ್ತು ಸ್ವಲ್ಪ ಚಿಕನಲ್ಲಿ ಬಿರಿಯಾನಿ ಟೈಪ್ ಮಾಡಿಸಿದ್ದೀವಿ, ಬನ್ನಿ ಊಟ ಮಾಡೋಣ ಅಂತಂದು ಈಗ ಹೊರಗಡೆ ಕರ್ಕೊಂಡು ಹೋಗ್ತಾವ್ರೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು. ಸೊ ಈಗ ಎಲ್ಲರೂ ನಾನು ನಮ್ಮ ಮನೆಯವರೆಲ್ಲರೂ ಒಟ್ಟಿಗೆ ಹೋಗ್ತಾ ಇದೀವಿ ಊಟಕ್ಕೆ ಅಂತ. ಲಾಸ್ಟಿಗೆ ಫುಲ್ ಬೇಜಾರಾಗಿದೆ ಆಗಲೇ, ಒಂದು ನೈಟು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತಲ್ಲ, ಇನ್ನೂ ಯಾವಾಗ ಹೋಗೋದು ಮನೆಗೆ, ಯಾವಾಗ ಹೋಗೋದು ಅಂತ ಕೇಳ್ತಾನೆ ಇದ್ಲು. ಹೋಗೋಣ ಈಗ ಅಂತಂದು ನೋಡಿ ಇದೇ ಮನೆಯೇ ಸುಷ್ಮಾ ಅವರು ಅಮ್ಮ ಅವ್ರು ಎಲ್ಲ ಕಟ್ಸಿರೋ ಅಂಥದ್ದು. ಅಂದರೆ ಉಮಾ ಅವ್ರ ಅಮ್ಮ ಅವರು, ಸುಷ್ಮಾ ಇವ್ರ ಮನೆಯಲ್ಲಿ ಇದ್ದಿದ್ದು. ಅಂದರೆ ಅವರ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಳು ಥರ ಇರ್ತಾರಲ್ಲ, ಸೊ ಹಂಗೆ ಸಾಕ್ಕೊಂಡಿರೋದು. ಅದಕ್ಕೆ ಇವರೆಲ್ಲ ಒಂದೇ ಅಕ್ಕ ತಂಗಿರ್ ಥರನೇ ಇರ್ತಾರೆ. ಚೆನ್ನಾಗಿದೆ ಇವ್ರ ಬಾಂಡಿಂಗ್ ಎಲ್ಲ, ನನಗೆ ತುಂಬ ಇಷ್ಟ ಆಯಿತು. ಇವರ ಮನೆ ಆಗಿರ್ಬೋದು, ಈ ಜನರಾಗಿರ್ಬೋದು, ತುಂಬ ಕ್ಯಾಶುಯಲ್ ಆಗಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಾವು ಹೊಸಬ್ರು ಹಳುಬ್ರು ಅನ್ನೋದೇನಿಲ್ಲ. ಸೊ ಒಟ್ಟಾರೆ ಏನೇ ಆಗಿರ್ಬೋದು, ಅವರ ನೋವು ಕಷ್ಟ ಸುಖ ಎಲ್ಲ ಹಂಚ್ಕೊತಾರೆ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಾನು ಅಷ್ಟೇ, ಸ್ವಲ್ಪ ಪರಿಚಯ ಆದರೂ ಪರವಾಗಿಲ್ಲ, ಎಲ್ಲ ಹೇಳ್ಕೊಬಿಡ್ತೀನಿ ಆ ರೀತಿ. ನಾನು ಸ್ವಲ್ಪ ಪರಿಚಯ ಆಗೋವರೆಗೂ ಕಷ್ಟ ಅಷ್ಟೇ, ಸೈಲೆಂಟಾಗಿರ್ತೀನಿ. ಪರಿಚಯ ಆದರೆ ಚೆನ್ನಾಗಿ ನಾನು ಹೊಂದ್ಕೊಂಡು ಹೋಗ್ತೀನಿ ಎಲ್ಲರ ಜೊತೆನೂ. ಈಗ ಊಟಕ್ಕೆ ಅಂತ ಕುತ್ಕೊಂಡ್ವಿ. ಇದ್ರ ಇಲ್ಲೂ ಜಾಸ್ತಿ ಇಟ್ಬಿಟ್ರು, ಅದು ನಮ್ಮ ಮನೆಯವ್ರಿಗೆಲ್ಲ ಹಾಕ್ಬಿಟ್ಟು ಹೇಳ್ರಿ ತಟ್ಟೆ ಪ್ಲೇಟಲ್ಲಿರೋದು ಸ್ವಲ್ಪ ತಿಂದ್ಬಿಟ್ಟು ಲಾಸ್ಟೇ ನೋಡಿ ವೀಡಿಯೋ ಮಾಡ್ತಾಳೆ ಅಂತಂದು ಏನು ಇದು ಮೂತಿ ಎಲ್ಲ ಹಿಂಗೆ ಹಿಂಗೆ ಮಾಡ್ತಾಯಿದ್ರು. ಹಾಗೆ ನಾನು ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿದರು ಭಟ್ರು ಮಾಡಿದ್ದು. ನಾಳೆ ಇನ್ನೂ ಅಂದರೆ ಇದು ಕುರಿ ಮಟನು ಮೇಕೆ ಮಟನ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಭಟ್ರು ಮಾಡುವಂಥ ಸಾಂಬಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಅವರು ಎಲ್ಲ ಇದು ಬಿರಿಯಾನಿ ಟೈಪ್ ಮಾಡಿಕೊಟ್ಟು ಮತ್ತು ಸಾಂಬಾರಿಗೆಲ್ಲ ಜೋಡಿಸ್ಕೊತಾ ಇದ್ರೇನೋ. ನಾವೀಗ ಊಟ ಮಾಡೋಣ ಅಂತ ಕೂತಿದ್ದೀವಿ. ಚೆನ್ನಾಗಿದೆಯಲ್ಲ ಸ್ಯಾರಿ, ನಾನು ವೀಡಿಯೋದಲ್ಲಿ ನೋಡ್ತಾ ಇದ್ರೆ ನನಗೆ ಇಷ್ಟ ಆಗ್ತಿದೆ, ಅಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಊಟ ಮುಗಿಸಿದ್ವಿ. ಆಮೇಲೆ ಸುಷ್ಮಾ ಅವರೆಲ್ಲ ಕೂತಿದ್ರು ಇಲ್ಲಿ ಊಟಕ್ಕೆ ಅಂತ. ಸರಿ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ಹೇಳಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತೆ ಅಲ್ಲಿ ಕೂತ್ಕೊಳ್ರಿ ಬರ್ತೀವಿ ಅಂತಂದ್ರಲ್ಲ, ಮತ್ತೆ ಹೋಗಿ ಅಲ್ಲಿ ಮನೆ ಮುಂದೆ ಅಲ್ಲಿ ಸ್ವಲ್ಪ ಚೇರ್ ಹಾಕೊಂಡು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಒಟ್ಟಿಗೆನೆ. ಇವನು ಸುಷ್ಮಾ ಮಗ ಒಬ್ಬನೇ ಅಂತೆ, ತುಂಬ ಚೆನ್ನಾಗಿ ಗುಂಡು ಗುಂಡು ಕವನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ನನ್ನನ್ನು ಬಂದ್ಬಿಟ್ಟು ಮಂಜು ಪದ್ಮ ಆಂಟಿ ನಮ್ಮ ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಂಟಿ ಅಂತ ಕೇಳ್ತಾ ಇದ್ದ. ಎಷ್ಟು ಕ್ಯೂಟಾಗಿ ಕೇಳ್ದ ಅಂದರೆ ನಿಜ ಅವನ ಮಾತಿಗೆ ತುಂಬ ಇಷ್ಟ ಆಯಿತು ನನಗೆ. ಮೇಯ್ನ್ ಅವ್ನು ಕೇಳಿದ್ದು ನೋಡಿ ಆಯ್ತಪ್ಪ ಮಾಡ್ಕೊತೀನಿ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನಾನು.
ಈಗ ಎಲ್ಲರೂ ಉಮಾ ಸಿಸ್ಟರು ಮತ್ತು ಸುಷ್ಮಾ ಅವರು ಎಲ್ಲರೂ ಊಟ ಮಾಡ್ತಾವ್ರೆ. ಅವ್ರು ಊಟ ಮುಗಿಸಿ ಬಂದಿರೋಂಥ ರಿಲೇಷನ್ಸ್ನೆಲ್ಲ ಮಾತಾಡಿಸ್ತಾ ಇದ್ರು. ಹಾಗೆ ನಾವು ಹೋಗ್ಬಿಟ್ಟು ಒಂದು ಸ್ವಲ್ಪ ಇದನ್ನೆಲ್ಲ ನಮ್ಮ ಮನೆಯವರೇ ಕವರ್ ಮಾಡಿದ್ದಾರೆ. ಅವ್ರು ಬಂದಾಗಿಂದ ಅವ್ರು ಕವರ್ ಮಾಡಿದ್ರು, ಅದಕ್ಕೂ ಮುಂಚೆ ನಾನು ಕವರ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ ವೀಡಿಯೋ. ಈಗ ನಾನು ಅಡಿಕೆ ಎಲೆ ಹಾಕ್ಕೊಳ್ಳಲ್ಲ ಅಂತ ಅಂದಿದ್ದಕ್ಕೆ ಬಾಳೆಹಣ್ಣು ತಂದು ಕೊಟ್ಟರು. ಅದಕ್ಕೆ ಬಾಳೆಹಣ್ಣು ತಿಂತ ಕೂತಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಅಡಿಕೆ ಎಲೆ ಎಲ್ಲ ಹಾಕ್ಕೊತಾರೆ, ಅದಕ್ಕೆ ಅವ್ರು ಅಡಿಕೆ ಎಲೆ ಹಾಕ್ಕೊಳ್ಳಿ ಅಂತ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಹಂಗೆ ಮಾತಾಡ್ತಾ ಇದ್ವಿ. ತುಂಬ ಇಷ್ಟ ಆಯಿತು, ಮೇಯ್ನ್ ಅಟ್ಯಾಚ್ಮೆಂಟು ಚೆನ್ನಾಗಾಯಿತು ನಮಗೂ ಅವ್ರಿಗೂ. ಸೊ ಈಗ ಊಟ ಎಲ್ಲ ಮುಗಿಸಿ ನೆಕ್ಸ್ಟು ನಾವೀಗ ಮನೆಗೆ ಹೊರಡ್ತೀವಿ. ಇಲ್ಲೇ ಇರ್ರಿ, ನೈಟ್ ಫುಲ್ ಮಾತಾಡೋಣ ಅಂತ ಅಂದರು. ಇನ್ನೆಲ್ಲಿ ನಾನು ನೆಕ್ಸ್ಟು ನಾಳೆ ಒಂದು ಸ್ವಲ್ಪ ವೀಡಿಯೋ ಇದೆ ಬೇರೆ ಕಡೆ, ಅಲ್ಲಿ ಬೇರೆ ಹೋಗಬೇಕು, ಬರ್ತೀವಿ ಹೇಳು ನಾಳೆ ಅಂತಂದು, ಮಾರ್ನಿಂಗ್ ಬರಲೇಬೇಕು ಅಂತಂದು ಹೇಳಿ ಕಳಿಸಿದ್ರು. ಸರಿ ಹಂಗೆ ಹೋಗಿ ಹೋಗೋಣ ಅಂತಂದು ಈಗ ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಮನೆಗೆ. ಸೊ ಈ ರೀತಿ ಇತ್ತು ನಮ್ಮ ಫ್ರೆಂಡ್ ಮನೆಯ ವೀಡಿಯೋ ಆಗಿರ್ಬೋದು, ಅವ್ರ ಊರಿನ ಹಬ್ಬ ಆಗಿರ್ಬೋದು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.